ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ವೇತಾ ಕಿರಣ್. ನಾನು ಇವತ್ತು ತುಂಬ ಈಸಿಯಾಗಿ ಆಲೂ ಪರಾಟ ಮಾಡ್ತಾ ಇದ್ದೀನಿ. ಮೊದಲದಾಗಿ ನಾನು ಆಲೂಗೆಡ್ಡೆ ಹಾಕ್ಕೊತಾ ಇದ್ದೀನಿ, 6ರಿಂದ 7 ಆಲೂಗೆಡ್ಡೆ. ಇದು ಬನ್ನಿ ನೀವು 3 ಜನ ಇಲ್ಲ 4 ಜನ ತಿನ್ಬೋದು, ಎರಡೆರಡು ಥರ ಆರಾಮಾಗಿ ಚೆನ್ನಾಗಿ ಬೇಯಿಸ್ಕೊಂಡು 4 ವಿಷಲ್ ಈ ಥರ ಸ್ಮ್ಯಾಶ್ ಮಾಡ್ಕೊಬೇಕು. ಈ ಥರ ಸ್ಮ್ಯಾಶ್ ಮಾಡ್ಕೊಂಡು ಚೆನ್ನಾಗೆ ಈ ಥರ ರೌಂಡಾಗಿ ಹದವಾಗಿ ಬರಬೇಕು. ಆವಾಗಲೇ ಅದು ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ಅಂತ ಅರ್ಥ. ಇಲ್ಲಾಂದರೆ ಎಲ್ಲ ಆಚೆ ಬಂದುಬಿಡುತ್ತೆ ನೀವು ಚಪಾತಿ ಲಟ್ಸೋಕೆ ಹೋದಾಗ. ಮೊದಲದಾಗಿ ನಾನು ಆಲೂಗೆಡ್ಡೆಗೆ ಜೀರಿಗೆ ಪುಡಿ, ಅಚ್ಕಾರದ ಪುಡಿ, ಸಾಲ್ಟ್, ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ ಸೊಪ್ಪು, ಇಷ್ಟೇ. ಇಷ್ಟು ಹಾಕ್ಕೊಂಡು ಫುಲ್ ನೀಟಾಗಿ ಕಲಿಸ್ಕೊಬೇಕು. ಚೆನ್ನಾಗಿ ಮೆದ್ದಿ ಕಲಿಸ್ಕೊಬೇಕು. ಎಲ್ಲ ಹಿಡ್ಕೊಬೇಕಲ್ಲ ಆಲೂಗೆಡ್ಡೆ, ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ರೌಂಡ್ ಮಾಡ್ಕೊಬೇಕು. ನೋಡಿ, ಈ ಥರ ಪರ್ಫೆಕ್ಟ್ ಅದಕ್ಕೆ ಬರ್ಬೇಕು ಈ ಥರ. ಆವಾಗಲೇ ಏನು ಒಡ್ಕೊಳ್ಳಲ್ಲ ಚಪಾತಿ ಒಳಗಡೆ ಇಟ್ಟಾಗ ನಾವು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಈ ಥರ ರೌಂಡ್ ಆಗಬೇಕು, ಕೈಗೂ ಮೆತ್ಕೊತಾ ಇಲ್ಲ, ಮತ್ತು ನೀಟಾಗಿ ರೌಂಡ್ ಆಗ್ತಾಯಿದೆ. ಮತ್ತು ನಾನು ಇನ್ನೊಂದು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊತಾ ಇದ್ದೀನಿ. ನಾರ್ಮಲಾಗಿ ಗೋಧಿ ಹಿಟ್ಟು, ಸಾಲ್ಟು ಮತ್ತು ನೀರು ಹಾಕ್ಕೊಂಡು. ಇದು ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು, ಸ್ವಲ್ಪ ಮೀಡಿಯಮ್ ಆಗಿರಬೇಕು. ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ, ಲಟ್ಟಿಸ್ಕೊತಾ ಇದ್ದೀನಿ, ಎಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಒಂದು ಸ್ವಲ್ಪನೂ ಏನೂ ಒಡ್ಕೊಳ್ಳಲ್ಲ. ಬಂದರೆ ಸೈಡಲ್ಲಿ ಒಂದು ಸ್ವಲ್ಪ ಬರುತ್ತೆ ಅಷ್ಟೇ, ಆದರೆ ಸೆಂಟ್ರಲ್ಲೆಲ್ಲ ಏನೂ ಓಪನ್ ಆಗಲ್ಲ ಅಷ್ಟೇ. ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟಾಗಿ ಬರುತ್ತೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗೆಲ್ಲ ಬಂದಿದೆ ಅಂತ. ಟೆಕ್ಸ್ಚರ್ ಪರ್ಫೆಕ್ಟಾಗಿ ಬಂದಿದೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ಇದಕ್ಕೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ತಿಂತಾ ಇದ್ದರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ತುಂಬ ಲೈಟ್ ಅಂದರೆ ಲೈಟಾಗಿರುತ್ತೆ, ಹೆವಿನೇ ಅನಿಸಲ್ಲ. ನೀವು ಬೇಕಂದರೆ ದಾಲ್ ಮಾಡ್ಕೊಬೋದು, ಇಲ್ಲ ಬರೀ ಬೆಣ್ಣೆಲಿ ಇಲ್ಲ ಮೊಸರಲ್ಲೂ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ, ಸೂಪರ್ಬಾಗಿದೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, please like, share and subscribe my channel friends. Thanks for watching my video friends.